ಸ್ನೇಹಿತರೆ, ಬೆಳಗಿನ ಜಾವ ಶುಭೋದಯ, ತಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆ ಏನಾಗಿದೆ ಇವತ್ತು ರೇಟು ಬೆಳಗಿನ ಹರಾಜದಲ್ಲಿ ನೋಡ್ಕೊಂಡು ಬರೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ತಮ್ಮೆಲ್ಲರಿಗೂ ನೋಟಿಫಿಕೇಷನ್ನಿಂದ ಮಾರ್ಕೆಟ್ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ, ತಮಗೆ ಬರ್ತಾ ಇರ್ತವೆ. ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಇಂದಿನ ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆ ಎಷ್ಟೆಷ್ಟು ರೇಟ ಯಶವಂತಪುರ ಮಾರುಕಟ್ಟೆಯಲ್ಲಿ ಏನಾಗಿದೆ ನೋಡೋಣ. ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಎಂಟು ಸಾವಿರ ರೂಪಾಯಿಗೆ ಟಾಪ್ ರೇಟು. ಅಂದರೆ ಮೂವತ್ತು ರೂಪಾಯಿ ಕೆ ಜಿ, ನಲವತ್ತೈದು ರೂಪಾಯಿ ಕೆ ಜಿ, ಐವತ್ತು ರೂಪಾಯಿ ಕೆ ಜಿ, ಅರವತ್ತು ರೂಪಾಯಿ ಕೆ ಜಿ, ಎಂಬತ್ತು ರೂಪಾಯಿ ಕೆ ಜಿ. ಇದು ಹೋಲ್ಸೇಲ್ ರೇಟು. ತಮ್ಮೆಲ್ಲರಿಗೂ ಈ ಹೋಲ್ಸೇಲ್ ರೇಟ್ ಇದು. ಅದೇ ರೀತಿ ಒಂದು ಕ್ವಿಂಟಲ್ ನೋಡೋದಾದರೆ ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ನಾಲ್ಕು ಸಾವಿರದ ಐದುನೂರು, ಐದು ಸಾವಿರ, ಆರು ಸಾವಿರ, ಎಂಟು ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿ ತನಕನೂ ನಡೆದಿದೆ ಸ್ನೇಹಿತರೆ ಮೊನ್ನೆ. ಇವತ್ತು ಸ್ವಲ್ಪ ರೇಟ್ ಕಡಿಮೆ ಆಗ್ಯದ ಅಂತ ಅನ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.